ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 210. ಧೃತಿಯ ಹಿಂದೆ ಬಂದ ದುಷ್ಯಂತ್ ತನ್ನವಳನ್ನು ಹಿಂದಿನಿಂದ ತಪ್ಕೊಂಡು, ಏನು ಮೇಡಮ್ ಏನೋ ಡೀಪಾಗಿ ಯೋಚನೆಯಲ್ಲಿ ಮುಳುಗಿದ್ದೀರಾ ಅನ್ಸತ್ತೆ, ನಮಗೆ ಹೇಳಿದ್ರೆ ನಾವು ಕೂಡ ಯೋಚನೆ ಮಾಡ್ಬೋದು ಅಂತ ಹೇಳ್ತಾ ಧೃತಿಯ ಕೊರಳಿಗೆ ಮುತ್ತನ್ನು ಪೋಣಿಸುತ್ತಾ ತುಟಿಗಳಿಂದ ಆಟ ಆಡ್ತಾ ಇದ್ದ ದುಷ್ಯಂತ್. ಮುಂದೆ, ರೀ ಏನಿದು ನಿಮ್ಮ ಆಟ, ನಮಗೆ ಮಕ್ಕಳಿದ್ದಾರೆ ಅಂತ ಹೇಳಿದ್ಲು ಧೃತಿ. ಆದರೆ ದುಷ್ಯಂತ್ ಸುಮ್ಮನೆ ಇರದೆ ಧೃತಿಯ ಸೊಂಟದ ಸುತ್ತ ಕೈ ಹಾಕಿ ತನ್ನ ಕಡೆಯೇ ತಿರುಗಿಸ್ಕೊಂಡೋನು, ಮಕ್ಕಳಿದ್ರೆ ನನ್ನ ಹೆಂಡತಿನ ಮುದ್ದು ಮಾಡಬಾರ್ದು ಅಂತ ಯಾವ ಕಾನೂನು ಹೇಳಿಲ್ಲ ಹನಿ ಅಂತ ಅವಳ ಅಧರಗಳನ್ನು ಮೃದುವಾಗಿ ಬಂಧಿಸ್ದ. ಧೃತಿ ಕೂಡ ತನ್ನವನ ಮುತ್ತಿಗೆ ಸ್ಪಂದಿಸಿದ್ಲು. ಹೊರಗೆ ಚಳಿ ಇದೆ ಅಂತ ಹೇಳ್ದೋನು ತನ್ನ ಹೆಂಡತಿಯನ್ನ ಬಾಲ್ಕನಿಯಿಂದ ಕರ್ಕೊಂಡು ಬಂದು ಬೆಡ್ ಮೇಲೆ ಮಲಗಿಸ್ದ. ತನ್ನವಳನ್ನ ಆವರಿಸ್ತಾ ಹೋದಂತೆ ಧೃತಿಯು ಅದೇ ನಾಚಿಕೆಯಲ್ಲಿ ತನ್ನವನ ಆಟಕ್ಕೆ ಸೋತು ಶರಣಾದ್ಲು. ಅವಳನ್ನ ಎದೆ ಮೇಲೆ ಮಲಗಿಸ್ಕೊಂಡೋನು ಅವಳ ಬೆನ್ನನ್ನ ಸವರ್ತಾ ಉಳ್ದ ದುಷ್ಯಂತ್. ರೀ ಅಂತ ಕರೆದ ಧೃತಿ ತನ್ನ ಗಂಡನ ಎದೆಯ ರೋಮದಲ್ಲಿ ಆಟ ಆಡ್ತಾ ಇದ್ಲು. ಹಾ ಹೇಳು ಹನಿ ಅಂತ ಹೇಳಿದ ದುಷ್ಯಂತ್ ಧೃತಿಯ ನೆತ್ತಿಗೆ ಮುತ್ತಿಟ್ಟ. ರೀ, ನಮ್ಮ ಸಿರಿನ ನೋಡ್ತಾ ಇದ್ದೀರಾ? ನಮ್ಮಷ್ಟು ಫಾಸ್ಟ್ ಇಲ್ವೇ ಇಲ್ಲ ಕಣ್ರಿ. ನನಗೆ ಭಯ ಆಗತ್ತೆ. ಅವಳು ತುಂಬ ಮೃದುವಾಗಿ ಬೆಳೀತಾ ಇದ್ದಾಳೆ ಅಂತ ನಂಗೆ ಅನ್ನಿಸ್ತಾ ಇದೆ ರೀ. ಒಂದು ಮಾಡ್ರನ್ ಬಟ್ಟೆ ಹಾಕೋದಿಲ್ಲ, ಫ್ರೆಂಡ್ಸ್ ಅಂತ ಜೊತೆಗೆ ಸುತ್ತಾಡೋದಿಲ್ಲ, ಮನೆ ಆಯಿತು, ಕಾಲೇಜ್ ಆಯಿತು, ಲಚ್ಚಿ ಆಯಿತು, ಇದಿಷ್ಟೇ ಅವಳ ಜೀವನ ಅಂತ ಆಗಿದೆ. ಈ ಥರ ಇದ್ದರೆ ಮುಂದೆ ಅವಳಿಗೆ ಕಷ್ಟ ಆಗೋದಿಲ್ವಾ ಅಂತ ಅಂದಾಗ ದುಷ್ಯಂತ್ ಕೂಡ ಇದನ್ನು ಗಮನಿಸಿದ್ದ. ಹೌದು ಹನಿ, ನಾನು ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಿದ್ದೀನಿ. ಆದರೆ ಮನುಷ್ಯನಿಗೆ ಜೀವನದಲ್ಲಿ ಒಂದು ಪೆಟ್ಟು ಯಾವ ಕಡೆಯಿಂದಾದರೂ ಹೊಡಿಬೇಕು, ಆಗ ಮಾತ್ರ ಅವರು ಬದಲಾಗೋಕೆ ಸಾಧ್ಯ. ನಮ್ಮ ಸಿರಿಗೂ ಹಾಗೆ ಅನ್ಸತ್ತೆ. ಅವಳು ಈಗ ಬದಲಾಗದೆ ಇದ್ರೂ ಕೂಡ ಮುಂದೆ ಬದಲಾಗ್ಬೋದು ಅಲ್ವಾ, ಸಮಯ ಕೊಟ್ಟು ನೋಡೋಣ ಅಂತ ಅಂದಾಗ ಧೃತಿಗೂ ತನ್ನ ಗಂಡನ ಮಾತು ಸರಿ ಅನ್ಸಿ ನೆಮ್ಮದಿಯಿಂದ ನಿದಿರೆಗೆ ಜಾರಿದ್ಲು. ದಿನಗಳು ನಿಮಿಷಗಳಂತೆ ಓಡ್ತಾ ಇದ್ವು. ಸಿರಿ ತನ್ನ ಕಾಲೇಜಲ್ಲಿ ಉತ್ತೀರ್ಣರಾಗಿ ಕಾಲೇಜಿಗೆ ಮೊದಲು ಬಂದಿದ್ಲು. ಲಕ್ಷ್ಮಿಗೆ ಓದಿನಲ್ಲಿ ಅಷ್ಟು ಹೆಚ್ಚು ಇಂಟ್ರೆಸ್ಟ್ ಇಲ್ಲದೆ ಇದ್ರೂ ಕೂಡ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿದ್ಲು. ಸಿರಿಯ ಮೊದಲನೇ ವರ್ಷದ PU ಮುಗಿಯುವಾಗ ಸೃಜನ್ ಆ ಕಾಲೇಜನ್ನು ಬಿಟ್ಟು ಮಾಸ್ಟರ್ಸ್ ಮಾಡೋಕ್ಕೆ ತನ್ನ ತಂದೆ ತಾಯಿಯ ಆಸೆಯಂತೆ ವಿದೇಶಕ್ಕೆ ಹೋಗೋನಿದ್ದ. ಅದೇ ಕಾರಣಕ್ಕೆ ತನ್ನ ಕಾಲೇಜಿನ ಫ್ರೆಂಡ್ಸ್ ಎಲ್ಲರಿಗೂ ಪಾರ್ಟಿ ಕೊಡಿಸಿದ ಮಾರನೇ ದಿನ ಸಿರಿ, ಸಂಪತ್, ಲಕ್ಷ್ಮಿ, ಶರ್ವಾಗೆ ಪಾರ್ಟಿ ಕೊಡಿಸೋಕೆ 5 ಸ್ಟಾರ್ ಹೋಟೆಲ್ ಒಂದಕ್ಕೆ ಕರ್ಕೊಂಡು ಬಂದಿದ್ದ.
ಶರ್ವ ಮತ್ತು ಸಿರಿ 1 ವರ್ಷ ಅಂತರ ಅಷ್ಟೇ. ಹಾಗಾಗಿ ಅವಳು ಫ್ರೆಂಡ್ ರೀತಿ ಮಾತಾಡಿಸ್ತಾ ಇದ್ಲು. ಶರ್ವನಿಗೂ ಕೂಡ ತಂದೆಯಂತೆ ಹರ್ಷನ ಗುಣ ಬಂದಿತ್ತು. ಹರ್ಷನಷ್ಟೇ ಶಿಸ್ತು, ಅಂದ್ಕೊಂಡ ಕೆಲಸ ಮಾಡಿ ಮುಗಿಸೋವರೆಗೂ ಸಮಾಧಾನ ಇರ್ತಿರ್ಲಿಲ್ಲ. ಇನ್ನು ಸಂಪತ್ ಈಗ 9ನೇ ತರಗತಿಯಲ್ಲಿ ಓದ್ತಾ ಇದ್ದ. ಶರ್ವ 10ನೇ ತರಗತಿಯಲ್ಲಿ ಓದ್ತಾ ಇದ್ದ. ರೆಸ್ಟೋರೆಂಟ್ಗೆ ಬಂದಾಗ ಸೃಜನ್ ಎಲ್ಲರಿಗೂ ಮಾತಾಡಿಸ್ತಾ ಇದ್ದ. ಮತ್ತೆ ಶರ್ವ, ಹೇಗೆ ನಡೀತಾ ಇದೆ ನಿನ್ನ ಸ್ಟಡೀಸ್ ಅಂತ ಕೇಳಿದ್ದಕ್ಕೆ, ಅದು ಸೂಪರ್ ಸುಜಿ ಬ್ರೋ ಅಂತ ಹೇಳ್ದ. ಇನ್ನು ನೀನು ಸಂಪತ್ ಅಂದಾಗ, ಅಯ್ಯೋ ಅದನ್ನು ಬಿಟ್ಟು ಬೇರೆ ಮಾತಾಡು ಬ್ರೋ ಅಂತ ಹೇಳಿದ ಸಂಪತ್ಗೆ ಓದು ಅಂದರೆ ಮಾರ್ಕ್ಸ್ ಮಾಡೋಕಷ್ಟೇ ಅಂತ ಅಂದ್ಕೊಂಡಿದ್ದ. ಆದರೂ ಎಂದಿಗೂ ಅದರಿಂದ ಹಿಂದೆ ಸರ್ದೋನಲ್ಲ. ಎಲ್ಲದರಲ್ಲೂ ತನ್ನ ಅಪ್ಪನನ್ನೇ ಮೀರಿಸೋನು ಅವನು. ಸಿರಿ, ಲಚ್ಚಿ ಇಬ್ಬರಿಗೂ ಹೇಳ್ತಾ ಇದ್ದೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಕಾಲೇಜಲ್ಲಿ ನಾನಿಲ್ಲ ಅಂತ ಬಂಕ್ ಮಾಡೋದೆಲ್ಲ ಮಾಡಬಾರ್ದು. ಈ ವರ್ಷ ಒಂದು ನಿಮ್ಮ PU ಮುಗಿದ್ರೆ ಮುಂದೆ ಡಿಗ್ರಿ ಜಾಯ್ನ್ ಆಗ್ತೀರಾ, ನೆನಪಿರಲಿ. ಜವಾಬ್ದಾರಿ ಹೆಚ್ಚು, ನಿಮ್ಮ ಗಮನ ಎಲ್ಲ ಕೇವಲ ಓದಿನ ಕಡೆಗೆ ಮಾತ್ರ ಇರಬೇಕು. ಅದೇ ಕಾಲೇಜಲ್ಲಿ ನನ್ನ ಫ್ರೆಂಡ್ಸ್ ಮಾಸ್ಟರ್ಸ್ ಮುಂದುವರಿಸ್ತಾ ಇದ್ದಾರೆ, ಆದರೆ ನಾನು ಮಾತ್ರ ಹೋಗೋದು. ಸೊ ನಿಮ್ಮ ಬಗ್ಗೆ ನನಗೆ ಪ್ರತಿಯೊಂದು ಅಪ್ಡೇಟ್ ತಿಳಿತಾ ಇರುತ್ತೆ ಅಂದಾಗ ಸರಿ ಅಂತ ಇಬ್ಬರು ತಲೆ ಆಡಿಸಿದ್ರು. ಎಲ್ಲರಿಗೂ ಏನೇನು ಬೇಕು ಆರ್ಡರ್ ಮಾಡಿದವರು ಊಟ ಮಾಡ್ತಾ ಇದ್ರು. ಈ ಬಾರಿಯೂ ಕೂಡ ಸೃಜನ್ ಯಾರ ಬಗ್ಗೆಯೂ ಗಮನ ಕೊಡದೆ ಸಿರಿ ಮತ್ತು ಸೃಜನ್ ಇಬ್ಬರು ಒಂದೇ ತಟ್ಟೆಯಲ್ಲಿ ತಿಂತಾಯಿದ್ರು. ಅವರೆಲ್ಲರಿಗೂ ಇದೆಲ್ಲ ಸಾಮಾನ್ಯದ ವಿಷಯ ಆಗಿದ್ರಿಂದ ಯಾರು ಏನನ್ನೂ ಮಾತಾಡಲಿಲ್ಲ. ಆದರೆ ಸೃಜನ್ ನಿನ್ನೆ ಕಾಲೇಜಿನ ಫ್ರೆಂಡ್ಸ್ಗಳಿಗೆ ಇವತ್ತು ಸಿರಿ ಮತ್ತು ಲಚ್ಚಿನ ಊಟಕ್ಕೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದಕ್ಕೆ ಅದೇ ರೆಸ್ಟೋರೆಂಟ್ಗೆ ಬಂದಿದ್ಲು ಅವನ ಕ್ಲಾಸ್ಮೇಟ್ ದೀಕ್ಷಾ. ಅವರಿಬ್ಬರು ಒಂದೇ ತಟ್ಟೆಯಲ್ಲಿ ಊಟ ಮಾಡೋದನ್ನು ಕಂಡು ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂತಹ ಅನುಭವ ಆಗಿತ್ತು ಅವಳಿಗೆ. ಇದಕ್ಕೆಲ್ಲ ಸರಿಯಾಗಿ ಮಾಡಿ ಇವರಿಬ್ಬರನ್ನ ಬೇರೆ ಮಾಡಲಿಲ್ಲ ಅಂದರೆ ನಾನು ದೀಕ್ಷಾನೇ ಅಲ್ಲ ಅಂತ ಹಲ್ಲು ಮಸದು ಅಲ್ಲಿಂದ ಹೋದ್ಲು. ಆ ದಿನ ಸೃಜನ್ ತನ್ನ ಮುಂದಿನ ಓದನ್ನು ಮುಂದುವರ್ಸೋಕೆ ನ್ಯೂಯಾರ್ಕ್ ಸಿಟಿಗೆ ಹೋಗೋನಿದ್ದ. ಎಲ್ಲರೂ ಅವನನ್ನು ಬೀಳ್ಕೊಡೋಕೆ ಬಂದಿದ್ರು. ಅವನ ಫ್ರೆಂಡ್ಸ್ ಜೊತೆಗೆ ಸಿರಿ, ಲಚ್ಚಿ, ಶರ್ವ, ಸಂಪತ್ ಜೊತೆಗೆ ರಾಜವಂಶಿ ಮನೆಯವರು, ಪಾಟೀಲ್ ಮನೆಯವರು, ಸೌರಭ್ ಕುಟುಂಬದವರು ಕೂಡ ಬಂದಿದ್ರು. ಯಾರೊಬ್ಬರು ಯಾರಿಗೂ ಸಂಬಂಧಿಕರಲ್ಲ, ಆದರೂ ಕೂಡ ಎಲ್ಲರೂ ಒಂದೇ ಮನೆಯವರಂತೆ ಇರೋದನ್ನು ಕಂಡು ಖುಷಿಯಾಗಿತ್ತು ಎಲ್ಲರಿಗೂ. ಎಲ್ಲರ ಕಡೆಗೂ ಕೈ ಬೀಸಿದ ಸೃಜನ್ ಕೊನೆಗೆ ಸಿರಿಗೆ ಕಣ್ಣಲ್ಲೇ ಹೋಗಿ ಬರೋದಾಗಿ ತಿಳಿಸಿದ್ರೆ ಅವರಿಬ್ಬರ ಕಣ್ಣಲ್ಲಿಯೂ ಹೇಳ್ಕೊಳ್ಳೋಕ್ಕಾಗದೇ ಇರೋಂತಹ ಭಾವನೆಗಳು ಇದ್ವು. ಹುಷಾರು ಎನ್ನುವಂತೆ ಅವಳು ಕೂಡ ಸನ್ನೆ ಮಾಡಿ ಕೈ ಬೀಸಿ ಕಳುಹಿಸಿಕೊಟ್ಲು. ಸೃಜನ್ ಕೊನೆಗೂ ನ್ಯೂಯಾರ್ಕ್ ಸಿಟಿಗೆ ತನ್ನ ಓದನ್ನು ಮುಂದುವರಿಸೋಕೆ ಅಂತ ಹೋದ.
ಸಿರಿ ಮತ್ತು ಲಚ್ಚಿ ಕಾಲೇಜ್ ಶುರುವಾಗಿ ಅದಾಗಲೇ ತಿಂಗಳುಗಳು ಉರುಳಿದ್ವು. ಶರ್ವ ಕೂಡ ಕಾಲೇಜಿಗೆ ಮೊದಲು ಬಂದು 98% ಅಂಕ ಗಳಿಸಿದ್ದ. ಅದನ್ನು ಕಂಡ ಎಲ್ಲರೂ ಪಾಟೀಲ್ ಮನೆಯಲ್ಲಿ ಸಂಭ್ರಮಿಸಿದ್ರು. ಈಗ ಅವನಿಗೆ ಬೇರೆ ಕಡೆ ಹೋಗುವ ಮನಸ್ಸು ಇಲ್ಲದೇ ಇದ್ರೂ ಕೂಡ ತನ್ನ ತಂದೆಯ ಮಾತಿಗೆ ಇಲ್ಲ ಎನ್ನೋಕೆ ಮನಸ್ಸಾಗದೆ ಕಾಲೇಜನ್ನು ಓದೋಕೆ ಮಂಗಳೂರಿಗೆ ಹೋಗೋನಿದ್ದ. ಈ ವಿಷಯ ತಿಳಿದ ದುಷ್ಯಂತ್ಗೆ ಅವನು ಕೂಡ ತನ್ನ ಮಗನ ಬಂಡವಾಳ ಮನೆಯಲ್ಲಿ ತಿಳಿಬಾರ್ದು ಅಂತ ಶರ್ವನ ಜೊತೆಗೆ ಅವನು ಕೂಡ 10ನೇ ಕ್ಲಾಸನ್ನು ಓದೋಕೆ ಕಳುಹಿಸುವ ತಯಾರಿ ಮಾಡಿದ್ದ. ರೀ, ನನ್ನ ಮಗ ಇಲ್ಲೇ ಇರಲಿ, ಅವನು ಯಾಕೆ ಬೇರೆ ಊರಿಗೆ ಓದೋಕೆ ಹೋಗಬೇಕು ಅಂತ ಬೇಸರದಲ್ಲಿ ಕೇಳಿದ್ಲು ಧೃತಿ. ಅವರಿಗಿನ್ನೂ ತಮ್ಮ ಮಗನ ಕಿರಾತಕ ಬುದ್ಧಿಯ ಬಗ್ಗೆ ತಿಳಿದಿಲ್ಲ. ನೋಡು ಧೃತಿ, ಮಕ್ಕಳು ಈಗ ಒಳ್ಳೆ ಕಡೆ ಓದಿದ್ರೆ ಮುಂದೆ ಅವರಿಗೆ ತಾನೇ ಉಪಯೋಗ. ನನ್ನ ಅಷ್ಟೂ ಕಂಪನಿಗಳನ್ನು ನೋಡ್ಕೊಳ್ಳೋಕೆ ನನ್ನಿಂದ ಆಗೋದಿಲ್ಲ. ಇನ್ನು 5 ವರ್ಷ ಅವನು ಕಷ್ಟಪಟ್ಟರೆ ಮುಂದೆ ಅವನೇ ಗೆದ್ದು ಬಂದು ರಾಜವಂಶಿ ಗ್ರೂಪ್ ಆಫ್ ಕಂಪನಿಯ ಚುಕ್ಕಾಣಿಯನ್ನು ಹಿಡಿತಾರೆ ಅಂತ ತನ್ನ ಹೆಂಡತಿಗೆ ಸಮಾಧಾನ ಮಾಡ್ತಾ ಇದ್ರು ದುಷ್ಯಂತ್. ಅಲ್ಲಿಗೆ ಬಂದ ಸಂಪತ್, ಮಮ್ಮ, ಈಗ ನಾನು ಹೋಗ್ತಾ ಇರೋದು ಓದೋದಕ್ಕಷ್ಟೇ, ನೀವು ಯಾಕಿಷ್ಟೆಲ್ಲ ಬೇಸರ ಮಾಡ್ಕೊಳ್ಳೋದು? ನಾನೇನು ಸುಜಿ ಅಣ್ಣನ ಥರ ಬೇರೆ ದೇಶಕ್ಕೆ ಹೋಗ್ತಾ ಇಲ್ಲ ಅಲ್ವಾ? ಬೆಂಗಳೂರಿಂದ ಮಂಗಳೂರು ಅಷ್ಟೇ. ತಿಂಗಳಲ್ಲಿ ಒಂದ್ಸರ್ತಿ ನಾನು ಬಂದರೆ ಮತ್ತೆ ನೀವು ಬನ್ನಿ. ನಾನು ಕೂಡ ನಮ್ಮ ಗ್ಯಾಂಗ್ನವರ ಹಾಗೆ ಚೆನ್ನಾಗಿ ಓದಿ ಮುಂದೆ ಬರಬೇಕು ಅನ್ನೋ ಆಸೆ ಇಲ್ವಾ ನಿಮಗೆ ಅಂತ ತನ್ನ ಅಮ್ಮನನ್ನು ಮುದ್ದು ಮಾಡಿ ಓಲೈಸಿದ್ದ ಸಂಪತ್. ಅದನ್ನು ನೋಡಿದ ದುಷ್ಯಂತ್, ನಾನು ದುರ್ಹಂಕಾರಿ ಅಂದರೆ ನೀನು ನನಗಿಂತ ಒಂದು ಕೈ ಮೇಲಿರೋ ಕಿರಾತಕ ಕಣೋ ಅಂತ ಮನಸ್ಸಲ್ಲೇ ಹೇಳ್ಕೊಂಡ ಮಾತುಗಳು ಸಂಪತ್ಗೆ ಅರ್ಥ ಆಯಿತು ಅನ್ನೋ ಹಾಗೆ, ಪಪ್ಪು, I am your son, ನಿಮ್ಮ ಮನಸ್ಸಿನ ಮಾತು ನಂಗೆ ಕೇಳುತ್ತೆ, don't worry, ನನ್ನಿಂದ ಯಾವ ತೊಂದರೆನೂ ಆಗೋದಿಲ್ಲ, ಆದರೆ ನನ್ನ ತಂಟೆಗೆ ಬಂದೋರನ್ನ ಸಿಗದು ಹಾಕದೆ ಬಿಡೋನಲ್ಲ ಅಂತ ಪಿಸು ನುಡ್ದ. ತನ್ನ ಮಗನ ಮಾತಿಗೆ ಸಣ್ಣಗೆ ನಕ್ಕ ದುಷ್ಯಂತ್ಗೆ ಸಣ್ಣ ವಯಸ್ಸಲ್ಲಿ ಅವರನ್ನೇ ಕಂಡಂತೆ ಆಗಿತ್ತು. ಶರ್ವ ಮತ್ತು ಸಂಪತ್ ಇಬ್ಬರನ್ನ ಮಂಗಳೂರಿನ ಪ್ರತಿಷ್ಠಿತ ಕಾಲೇಜಿಗೆ ಹಾಕಲಾಯಿತು. ಅಲ್ಲಿಯೇ ಹಾಸ್ಟೆಲ್ ಕೂಡ ನೋಡಿ ಇಬ್ಬರಿಗೂ ಒಂದೇ ರೂಮಲ್ಲಿ ಉಳಿಯುವ ಹಾಗೆ ಕೇಳಿಕೊಂಡು ಬಿಟ್ಟು ಬಂದರು. ಬರುವಾಗ ಹರ್ಷ ತನ್ನ ಮಗನಿಗೆ ಚೆನ್ನಾಗಿ ಓದು, ಏನಾದರೂ ಬೇಕು ಅಂದರೆ ಕಾಲ್ ಮಾಡು ಅಂತ ಹೇಳಿದ್ರೆ, ದುಷ್ಯಂತ್ ತನ್ನ ಮಗನಿಗೆ ಜಗಳ ಮಾಡಿ ಹೊಡೆದಾಡ್ಕೊಂಡು ಪ್ರಿನ್ಸಿ ಕಾಲ್ ಮಾಡಿದ್ರೆ ಇಲ್ಲಿಗೆ ಬಂದು ಕಾಲ್ ಮುರಿದು ವೀಲ್ ಚೇರಲ್ಲಿ ಕೂರೋ ಹಾಗೆ ಮಾಡ್ತೀನಿ ಅಂತ ವಾರ್ನ್ ಮಾಡಿ ಬಂದಿದ್ದ. ಸಿರಿ ಮತ್ತು ಲಚ್ಚಿಯ ಕಾಲೇಜ್ ಅರ್ಧ ಮುಗ್ದಿತ್ತು. ಅಷ್ಟೂ ದಿನಗಳಲ್ಲಿ ಸೃಜನ್ ಒಂದು ಬಾರಿಯೂ ಸಿರಿಗೆ ಕಾಲ್ ಮಾಡಿರಲಿಲ್ಲ. ಸಿರಿಯು ಕಾಲ್ ಅಥವಾ ಮೆಸೇಜ್ ಮಾಡಿರಲಿಲ್ಲ. ಅದೇನೋ ಸೃಜನ್ ಅಂದರೆ ಅವಳಿಗೆ ಎಲ್ಲವೂ ಅವನೇ ಅನ್ನೋ ಭಾವನೆ ಗಟ್ಟಿಯಾಗಿ ಮನದಲ್ಲಿ ಬೇರೂರ್ಬಿಟ್ಟಿದೆ. ಇದೇ ಕಾರಣಕ್ಕೆ ಅವಳು ಅವನ ಜೊತೆ ಸಲುಗೆಯಿಂದ ಇರೋಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಅಲ್ಲದೆ ತಾನು ಹೆಚ್ಚು ಸೃಜನ್ ಜೊತೆಗೆ ಮಾತಾಡಿದ್ರೆ ಎಲ್ಲಿ ತನ್ನ ಪ್ರೀತಿಯನ್ನ ಹೇಳ್ಕೋತೀನೋ ಅನ್ನೋ ಭಯ ಕೂಡ ಅವಳಲ್ಲಿ ಇತ್ತು.
ಸೃಜನ್ ಯಾವತ್ತಿಗೂ ಸಿರಿಯನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಬಾಯ್ಬಿಟ್ಟು ಹೇಳಿರಲಿಲ್ಲ. ಅವನೇನಾದರೂ ಬರೀ ಫ್ರೆಂಡ್ಶಿಪ್ ಅಂತ ಹೇಳಿದ್ರೆ ಅದನ್ನು ಅರಗಿಸಿಕೊಳ್ಳುವ ಶಕ್ತಿ ಸಿರಿಗೆ ಇರಲಿಲ್ಲ. ಇದೇ ಕಾರಣಕ್ಕೆ ಅವಳು ಕೂಡ ಸುಮ್ಮನೆ ಇದ್ಲು, ಗೋ ವಿತ್ the flow ಅನ್ನೋ ಥರ. ಅದಾಗಲೇ ಸೃಜನ್ ನ್ಯೂಯಾರ್ಕ್ ಸಿಟಿಗೆ ಹೋಗಿ 6 ತಿಂಗಳು ಕಳೆದಿತ್ತು. ಸಿರಿಯನ್ನ ತುಂಬ ಸರ್ತಿ ನೆನಪು ಮಾಡಿಕೊಂಡು ಕೊನೆಗೂ ಅವಳಿಗೆ ವಿಡಿಯೋ ಕಾಲ್ ಮಾಡಿದ್ದ ಸೃಜನ್. ಮೊದಲಿಗೆ ಕಾಲ್ ರಿಸೀವ್ ಮಾಡೋಕೆ ಭಯ ಆದರೂ ಕೂಡ ಸೃಜನ್ನನ್ನು ನೋಡುವ ಸಲುವಾಗಿ ತನ್ನ ರೂಮಿನ ಡೋರ್ ಕ್ಲೋಸ್ ಮಾಡಿ ಕಾಲ್ ರಿಸೀವ್ ಮಾಡಿದ್ಲು ಸಿರಿ. ಮೊದಲಿಗೆ ಇಬ್ಬರ ಕಣ್ಣುಗಳು ಬೆರೆತಿದ್ವು. ಇಬ್ಬರಿಗೂ ಮಾತುಗಳು ಹೇಗೆ ಶುರು ಮಾಡಬೇಕು ಅಂತ ತಿಳಿದೆ ಹಾಗೇ ಇದ್ರು. ಎಚ್ಚೆತ್ತ ಸೃಜನ್, ಹೇಗಿದ್ದೀಯಾ ಸಿರಿ ಅಂತ ಮೃದುವಾಗಿ ಕೇಳ್ದ. ಅವನ ಧ್ವನಿಯಲ್ಲಿ ತುಸು ಗಡಸುತನ ತುಂಬಿಕೊಂಡಿತ್ತು. ಹಾಂ, ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯಾ ಸುಜಿ ಅಂತ ಕೇಳಿದ್ಲು. ನೋಡು ಹೀಗಿದ್ದೀನಿ ಅಂತ ಹೇಳಿದಾಗ ಅವನನ್ನೇ ಎವೆಯಿಕ್ಕದೆ ನೋಡುತ್ತಾ ಉಳಿದಳು ಸಿರಿ. ತುಸು ಹೆಚ್ಚೇ ಎನ್ನಿಸುವ ಹಾಗೆ ಗಡ್ಡ ಬಿಟ್ಟು ಲೈಟಾಗಿ ಟ್ರಿಮ್ ಮಾಡಿದ್ದ. ಜಿಮ್ ಮಾಡ್ತಾ ಇದ್ದಿದ್ರಿಂದ ದೇಹ ಕೂಡ ಆಕರ್ಷಕವಾಗಿ ಕಂಡಿತ್ತು ಸಿರಿಗೆ. ಏನು ಹಾಗೆ ನೋಡ್ತಾ ಇದೀಯಾ ಅಂತ ಅಂದಾಗ ನಾಚಿದ ಸಿರಿ ಹಾಗೇನಿಲ್ಲ ಅಂತ ಸುಮ್ಮನಾದ್ಲು. ಅದಾದ ನಂತರ ಸೃಜನ್ ಸೀರಿಯಸ್ ಆಗಿ ಕಾಲೇಜಿನ ಬಗ್ಗೆ ವಿಚಾರಿಸಿ ಎಲ್ಲರ ಬಗ್ಗೆಯೂ ವಿಚಾರಿಸ್ದ. ಇಬ್ಬರು ಮಾತು ಮುಗಿಸಿದ ನಂತರ ಸಿರಿ ಅಂತ ಕರೆದ ಸೃಜನ್. ಹಾಂ ಹೇಳು ಸುಜಿ ಅಂತ ಕೇಳಿದ ಸಿರಿಗೆ ತನ್ನ ಮೊಬೈಲಲ್ಲಿ ಒಂದು ಫೋಟೋ ತೋರಿಸಿ, ನಿನಗೋಸ್ಕರ ಈ ಡ್ರೆಸ್ ಆರ್ಡರ್ ಮಾಡ್ತೀನಿ, ನನಗೆ ಒಂದು ಸರ್ತಿ ಈ ಡ್ರೆಸ್ ಹಾಕಿ ತೋರಿಸಿ ಫೋಟೋ ಕಳಿಸ್ತೀಯಾ ಪ್ಲೀಸ್ ಅಂತ ಕೇಳ್ದ. ಆ ಡ್ರೆಸ್ ನೋಡಿದ್ಲು ಸಿರಿ. ಅದು ಕೂಡ ಎಲ್ಲಿಯೂ ಅಸಹ್ಯ ಅಂತ ಕಾಣಿಸ್ಲಿಲ್ಲ. ಆದರೆ ಆ ಸಿಂಪಲ್ ಲೆಹೆಂಗಾ ಹಾಕಿದಾಗ ಸೊಂಟ ಕಾಣ್ತಾ ಇತ್ತು. ಸುಜಿ ಬೇಡ, ನಾನಿದನ್ನೆಲ್ಲ ಹಾಕೋದಿಲ್ಲ ಅಂತ ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳಿದ್ಲು ಸಿರಿ. ಸಿರಿಯ ಮುಖಭಾವ ಅರಿತ ಸೃಜನ್ಗೆ ಬೇಸರದ ಜೊತೆಗೆ ಕೋಪವೂ ಬಂತು. ಆಯಿತು, ಹೀಗೆ ಇದ್ಬಿಡು, ಈ ಕುರ್ತಾದ್ರೂ ಯಾಕೆ ಹಾಕಿದೀಯಾ, ಸೀರೆ ಉಡು, ಇಲ್ಲಾಂದ್ರೆ ಮೈತುಂಬ ಶಾಲ್ ಹೊತ್ಕೊಂಡು ಇದ್ಬಿಡು, ಹೋಗಿ ಹೋಗಿ ನಿನ್ನಂಥವಳನ್ನ ನಾನು ಅಂತ ಮುಂದೆ ಹೇಳೋಕೆ ಅವನ ನಾಲಿಗೆ ಸಹಕರಿಸಲಿಲ್ಲ. ನೋಡು ಸಿರಿ, ನಾನು ಹೇಳಿದ ಡ್ರೆಸ್ಸಲ್ಲಿ ಏನಾದರೂ ಕೆಟ್ಟದಾಗಿ ಕಾಣಿಸೋ ಹಾಗಿದೆಯಾ? ನಾನೇನು ನಿನ್ನನ್ನು ಬಿಕಿನಿ ಹಾಕಿ ತೋರಿಸು ಅಂತ ಕೇಳಿದ್ನಾ? ಅಥವಾ ಈಗಿನ ಹುಡುಗರೆಲ್ಲ ಮಾಡೋ ಹಾಗೆ ನನ್ನ ಮುಂದೆ ತುಂಡು ಬಟ್ಟೆ ಹಾಕಿ ನಿಲ್ಲು ಅಂತ ಹೇಳಿದ್ನಾ? ಅದೇನೂ ಮಾಡದೆ ಜಸ್ಟ್ ಒಂದು ಲೆಹಂಗಾ ಹಾಕಿ ತೋರಿಸು ಅಂತ ಕೇಳಿದ್ದು ನಾನು. ಅದು ಕೂಡ ಇದನ್ನು ನೋಡ್ತಾ ಇದ್ದ ಹಾಗೆ ನಿನಗೆ ಅಂತ ಕೊಂಡ್ಕೊಂಡಿದ್ದು. ನಿನಗೋಸ್ಕರ ಇಲ್ಲಿಂದ ಕೊರಿಯರ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ನೀನು ಕಲ್ಲು ಬಂಡೆ ಕಣೆ, ನನ್ನ ಆಸೆ ಕನಸುಗಳಿಗೆ ಯಾವ ಬೆಲೆನೂ ಇಲ್ಲ ನಿನ್ನ ಹತ್ರ ಅಂತ ತಿಳಿದಿದೆ ನನಗೆ. ಇವತ್ತೇ ಕೊನೆ ಕಣೆ, ಇನ್ಮುಂದೆ ಯಾವತ್ತೂ ನಿನಗೆ ನನ್ನ ಮುಖವನ್ನು ತೋರಿಸೋದಿಲ್ಲ ನಾನು. Good bye miss Siri Dushyanth Rajvanshi ಅವರೇ ಅಂತ ವಿಡಿಯೋ ಕಾಲ್ ಕಟ್ ಮಾಡ್ದ ಸೃಜನ್.
ಸೃಜನ್ನ ಮಾತುಗಳಿಗೆ ಹೇಗೆ ಉತ್ತರಿಸಬೇಕು ಅಂತ ತಿಳಿದೇ ಒದ್ದಾಡಿ ಹೋದ ಸಿರಿಗೆ ಸೃಜನ್ನ ಮಾತುಗಳು ಮನಕ್ಕೆ ಇರ್ದಿದ್ವು. ಹಾಗಾದರೆ ದೀಕ್ಷಾ ಅವರಿಬ್ಬರ ನಡುವೆ ತಂದಿಡುವ ಮೊದಲೇ ಸಿರಿ ಅವಳಾಗವಳೆ ತನ್ನ ಪ್ರೀತಿಯನ್ನ ಬಿಟ್ಕೊಡ್ತಾಳ? ಹಾಗಾದರೆ ಸೃಜನ್ ಇನ್ನೆಂದಿಗೂ ಸಿರಿಯನ್ನ ಮಾತಾಡ್ಸೋದಿಲ್ವಾ? ತನ್ನ ಪ್ರೀತಿಯನ್ನ ಹೇಳ್ಕೊಳ್ಳೋದಿಲ್ವಾ?